ಎಲ್ರೂ ಹಾ ಇಲ್ಲ ಇಲ್ಲ, ಅಲ್ಲಿ ಬರ್ತಾವ್ರ, ಬರ್ಲಿ ಅವರು. ನಿಧಾನ ನಿಧಾನ, ಒಬ್ರಿಗೊಬ್ರು ಕಣ್ಣು ಕೈ ನೋವು ಮಾಡ್ಕೊಂಡರಿ. ಅಯ್ಯೋ, ಒಂದ್ ಗಾಡಿ ಕಳಿಸ್ಬಿಟ್ಟು ಜೆಂಟ್ಸ್ ಬಂದಿದ್ದ, ಅಲ್ಲಿ ಅರ್ಜೆಂಟ್ ಇತ್ತು. 12:30 ಬಂದಿರೋದು ನಾವು. ಜೆಂಟ್ಸ್ ಬಂದಾಗ ಇಲ್ಲಿಗೆ 1 ಗಂಟೆ, 12:45.
ಕಂಬ ಕಂಬ ಲೈಟ್ ಕಂಬ ಬಾ ಬಿಟ್ಟು ಬಿಡಿ ಅದು.
ಕಂಬ ಪೈಪ್
ಹಾಂ,
ನಿಧಾನಕ್ಕೆ ಎಲ್ಲಿಗೂ ಹೋಗುದ. ಹೋಗಿ ಒಳಗಡೆ ಒಳಗಡೆ ಕೂತ್ಕೊಳ್ಳಿ, ಆಮೇಲೆ ಮಾಡೋಣ.
ಅರೆ ನಿಮಗೆ ಕಾಳಪ್ಪ ತಾಯಿ, ನಿಮಗೆ ಕಾಳಪ್ಪ ಅವರು ಮನೆ ತನಕ ಬಿಡ್ತಾರೆ, ನೀವು ಕುತ್ಕೊಳ್ಳಿ ಗಾಡಿ ಒಳಗಡೆ.
ಹೋಯ್ತಲ್ಲ, ಅದು ಬಿಟ್ಬಿಟ್ಟು ಹೋಗಿ, ಅದು ಅಕ್ಕ ಆ ಸೀಟ್ ಬಿಟ್ಬಿಟ್ಟು ಹೋಗಿ, ನೀವು ಮುಂದೆ ಹಿಂದಕ್ಕೆ ಒಳಗೆ ಕೊಡೋಗಿ ಎಲ್ಲ ಮುಂದ್ಗಡೆ ಸೀಟ್ ಬಿಟ್ಬಿಟ್ಟು ಹೋಗಿ ಎಲ್ಲ ಹಿಂದೆ ಹೋಗಿ. ಹೋಗಿ ಹೋಗಿ ಎಲ್ಲ ಹಿಂದೆ ಹೋಗಿ, ಹೋಗೋರೆಲ್ಲ. ಅಲ್ಲ, ನಾವ್ ಹೇಳತ್ತ ಅರ್ಥ ಮಾಡ್ಕೊಂಡು ನೀಟಾಗಿ ಹೋದ್ರೆ ತೊಂದರೆ ಇರಲ್ಲ. ಹೋಗಿ ಹಿಂದಕ್ಕೆ ಹತ್ತದವರು
ನಿಧಾನ ನಿಧಾನ ತಾಯಿ, ನಿಧಾನಗೆ.
ಎಲ್ಲೂ ಕರ್ಕೋಗೋದಿಲ್ಲ, ಎಲ್ಲೂ ಮಧ್ಯೆ ಎಲ್ಲೂ ಇಳಿಸಲ್ಲ, ಎಲ್ಲಿ ಎಲ್ಲೂ ಇಳಿಸಲ್ಲ. ಅಲ್ಲಿ ಹೋಗಿ ನಾವು ಅವ್ರಿಗೆ ಹೇಳ್ಬೇಕು, ನಾವು ಅಲ್ಲಿ ಬಂದು ಅವರು ನಿಮ್ಗೆ ಮಾತಾಡ್ತಾರೆ, ಆಮೇಲೆ ಬರೋರಂತ ನೀವು ನಿಧಾನಕ್ಕೆ. ನಿಮ್ಮನ್ನು ಕರ್ಕೊಬರಿ ಅಂದ್ರು ಅವರು, ನಿಮ್ಗೆ ಫೋನ್ ಮಾಡ್ತಾರೆ ಅಂತ ಸ್ವಿಚ್ ಆಫು ಕಾಳು ಆಯ್ತಾ. ಆಮೇಲೆ ಬರೋಣ, ಏನೋ ಆಗಿದ್ರೆ ಪುಡಿ, not reachable ಆಗ್ತದೆ ಪುಡಿ ಅಂದಿ ನಾನು. ಗಾಡಿನ ಹೇಳ್ಬಿಡ್ತದಲ್ಲ, ಎಲ್ಲ ಸೀಟ್ ಕೂತ್ಕೊಬೋರು.
ಈಗ ನಿಮ್ಗಳಿಗೆ ಕಣ್ಣಿಗೆ ಎಲ್ಲಾರೇ ಅನುಕೂಲ ಆಯ್ತಾ ಕಾಳಪ್ಪ ಕಡೆಯಿಂದ?
ಆಯ್ತಕ್ಕಪ್ಪ.
ಹಾ
ಕಾಳಪ್ಪ ಅವ್ರು ಏನಾರು ಮಾತಾಡಿದ್ರ ನಿಮ್ಮ ಜೊತೆ? ಯಾರಿಗೇನು ಮಾತಾಡ್ದಲ್ಲ.
ಹಾ ಹಾ ಹಾ
ಈಗ ಏನು ಅಭಿಪ್ರಾಯ ಹೇಳ್ತೀರಾ ಕಾಳಪ್ಪ ಬಗ್ಗೆ, ಇವ್ರ ತಾಯಿ ಬಗ್ಗೆ, ಗೌರಿದೇವಿ ಪಕ್ಕ ಇವ್ರಿಗೆ?
ಆಯ್ತು ಆಯ್ತು, ಸಂತೋಷ.
ಒಳ್ಳೇದಾಯ್ತು ಸರ್.
ತುಂಬಾ ಗೌರವ ಇದೆ. ಹಾಗೆ ನಮ್ಮ ಇಲ್ಲಿಗೆ ಬಂದಿರೋರೆಲ್ಲ ಅವ್ರಿಗೆ ಧನ್ಯವಾದ ಅರ್ಪಿಸ್ತಾರೆ.
ಒಳ್ಳೇದ್ ಮಾಡಿ. ಒಳ್ಳೇದಾಗದೆ ಎಲ್ಲ ಸಕ್ಸಸ್.
ಜೋರಾಗಿ ಮಾತಾಡಿ.
ಒಳ್ಳೇದಾಗದೆ ಸಕ್ಸಸ್ ಆಗದೆ ಚೆನ್ನಾಗಾಗೈತೆ.
ಇವರೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೀವಿ.
ಧನ್ಯವಾದಗಳು.
ಈಗ ಕಾಳಪ್ಪ ಅವ್ರು ಬರ್ತಾರೆ.
ಚೆನ್ನಾಗಿ.
ಸರಿ, ಇಲ್ಲೇ ಇದ್ದಾರೆ, ಬರ್ತಾರೆ ಈಗ. ಅದೇ ನಿಮಗೆ ಎಲ್ಲಗೆ ಚೆನ್ನಾಗಿ ಆರಾಮ ಆಯಿತು ಅಂತ ಬಂದು ಹೇಳಿದ್ರು ನಮ್ಮ ಬಗ್ಗೆ ನೀವು ಹೇಳಿ ಅಂತ ಹಂಗೆ.
ಹೌದು ಸರ್.
ಹಾಂ, ನಿಮಗೆ ಈಗ ಅನುಕೂಲ ಆಯ್ತಾ ತಾಯಿ?
ಆಯ್ತು, ಆಯ್ತು, ಆಯ್ತು.
ಏನಂತೀರಾ ಈಗ ಕಾಳಪ್ಪ ಬಗ್ಗೆ?
ಧನ್ಯವಾದ ಅವ್ರಿಗೆ.
ಹಾಂ, ಒಳ್ಳೇದಾಗಲಿ.
ಒಳ್ಳೆದಲ್ಲಿ ಚೆನ್ನಾಗಿರ್ಲಿ.
ನಾವ್ ಹಂಗಾರ ದೇಶ ಕಂಡಿದ್ವಪ್ಪ, ಅವರಿಂದ ಕಂಡಿ ನಾವು ಏನೋ ಇದಾಗ ಕಣಪ್ಪ ನಮ್ಗೆ. ಎಲ್ಲ ಚೆನ್ನಾಗಾಯ್ತು.
ಸರಿ, ಈಗ ನಿಮಗೆ ಬನ್ನೂರು ಕರ್ಕೊಂಡೋಗಿ ಅಲ್ಲಿ ನಿಮಗೆ ಏನು ತಿಂಡಿ ಏನಾದ್ರು ವ್ಯವಸ್ಥೆ ಮಾಡವ್ರೆ, ಆಮೇಲೆ ನಿಮಗೆ ಮನೆ ಮನೆ ಬಿಟ್ಟಾಗೆ ವ್ಯವಸ್ಥೆ ಮಾಡವ್ರೆ ಕಾಳಪ್ಪ. ಸರಿ ನಮ್ಮ ಎಲ್ಲರಿಗೆ ಒಳ್ಳೇದಾಗಲಿ, ನಮಸ್ಕಾರ.
ಆಯ್ತು, thank you sir, thank you.